ಸ್ವಚ್ಛ ವಿಧಾನಸಭೆ ಅಭಿಯಾನ ಅಂತ ಅಂದರೆ ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ ಮತ್ತು ಚುನಾವಣೆ ಸಂದರ್ಭದಲ್ಲಿ ಹಣ, ಹೆಂಡ, ಲಿಕ್ಕರು, ಕುಕ್ಕರು ಇಲ್ಲಿ ಯಾವುದೇ ಆಮಿಷಕ್ಕೊಳಗಾಗದೆ ತಮ್ಮ ಮತವನ್ನು ಮಾರಾಟ ಮಾಡ್ಕೊಳ್ಬೇಡ್ರಿ. ಜಾತಿ, ಧರ್ಮ ಮತ್ತು ಅತ್ಯಾಚಾರ, ಅಕ್ರಮಗಳನ್ನು ಮಾಡಿದಂಥವ್ರನ್ನ ನಾವು ನನ್ನ ಜಾತಿಯವನು, ನನ್ನ ಧರ್ಮದವನು ಅಂತೇಳಿ ಮತ ಹಾಕೋದನ್ನ ಬಿಟ್ಟು ಸಜ್ಜನರು, ಪ್ರಾಮಾಣಿಕರು, ಸುಸಂಸ್ಕೃತರು ಮತ್ತು ಭ್ರಷ್ಟರು ಅಲ್ಲದ, ಕೋಮುವಾದಿ ಅಲ್ಲದಂತಕ್ಕಂಥ ವ್ಯಕ್ತಿತ್ವ, ಉತ್ತಮ ವ್ಯಕ್ತಿತ್ವ ಉಳ್ಳವರನ್ನ ಆಯ್ಕೆ ಮಾಡಿ ವಿಧಾನಸಭೆ ಮತ್ತು ಲೋಕಸಭೆಗೆ ಕಳಿಸಬೇಕು ರಾಜ್ಯದ ಜನ ಅಂತೇಳಿ ಇದು ರಾಜ್ಯಾದ್ಯಂತ ಈ ಅಭಿಯಾನ ಮಾಡ್ತಾ ಇದ್ದೇನೆ. ಇದು ಫೆಬ್ರವರಿ 16ಕ್ಕೆ 2025ಕ್ಕೆ ಬೆಂಗಳೂರು ವಿಧಾನಸೌಧ ಮತ್ತು ಫ್ರೀಡಂ ಪಾರ್ಕಿಂದ ಪ್ರಾರಂಭ ಮಾಡಿ ಕರ್ನಾಟಕದ 31 ಜಿಲ್ಲೆ ಮತ್ತು ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಆಯ್ದು ಹೋಗ್ತಕ್ಕಂಥ ಯೋಜನೆಯೊಂದಿಗೆ ಈ ಅಭಿಯಾನ ಪ್ರಾರಂಭ ಮಾಡಿದ್ದೇನೆ. ಇದು 2028ರ ವಿಧಾನಸಭೆ ಚುನಾವಣೆ ಪೂರ್ವದಲ್ಲಿ ಇದು ರಾಜ್ಯದ ಜನತೆಗೆ ಒಂದು ಸಂದೇಶ. ತಮ್ಮ ಅಮೂಲ್ಯವಾದ ಮತವನ್ನು ಪ್ರಾಮಾಣಿಕವಾಗಿ ಚಲಾಯಿಸುವ ಮುಖಾಂತರ ಸಜ್ಜನರನ್ನ, ಪ್ರಾಮಾಣಿಕರನ್ನ ಈ ವಿಧಾನಸಭೆಗೆ ಆಯ್ಕೆ ಮಾಡಿ ಕಳಿಸುವ ಮುಖಾಂತರ ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳನ್ನು ಅಧಿಕಾರದಿಂದ ದೂರ ಇಟ್ಟು ನಮ್ಮ ವಿಧಾನಸಭೆಯನ್ನ, ನಮ್ಮ ಆಡಳಿತ ಶಕ್ತಿ ಕೇಂದ್ರವನ್ನ ನಾವೇ ಎಲ್ಲ ಸ್ವಚ್ಛವಾಗಿ ಇಟ್ಕೊಳ್ಬೇಕು ಅಂತ ರಾಜ್ಯ ಜನತೆಯಲ್ಲಿ ಮನವಿ ಮಾಡ್ತಾ ಇದ್ದೇನೆ.
ತಾವು ಯಾವ ಊರಿನವರು ಸರ್?
ನಮ್ಮದು ಸ್ವಂತ ಊರು ಬಾಗಲಕೋಟೆ ನವನಗರ. ಅಲ್ಲಿಂದ ನಾನು ಬೆಂಗಳೂರಿಗೆ ಬಂದು ಆಗ ಆ ಬಾಗಲಕೋಟೆ ಬೆಂಗಳೂರು ಬಂದ ಒಂದು ಉತ್ತಮ ಪ್ರತಿಕ್ರಿಯೆ ಇತ್ತು ಜನರಿಂದ. ಇದೊಂದು ಒಳ್ಳೆ ವಿಚಾರ ಹಾಕೊಂಡಿದ್ದೀರಿ, ಇದು ಇದು ಸ್ವಚ್ಛ ಕಳಿಸ್ಬೇಕು ಮತ್ತೆ ನನ್ನ ಮೂಲಕ ಒಂದು ಬದಲಾವಣೆ ಸಾಧ್ಯ ಆಗುವಂತೆ ಮಾಡಬೇಕು ಅಂತ ಜನರ ಅಭಿಪ್ರಾಯ ಇತ್ತು. ಹಾಗಾಗಿ ರಾಜ್ಯಾದ್ಯಂತ ಈ ಒಂದು ಅಭಿಯಾನ.
ಸರ್ಕಾರಕ್ಕೆ ಒಂದು ಮತದಾನ ಹೇಗೆ ನಡಿಬೇಕು ಅನ್ನೋದು ಒಂದು ಜಾಗೃತಿ ಬಂದಿದೆ.
ಹೌದು, ಈಗ ನಮ್ಮ ಸ್ನೇಹಿತರೆ ಚಾಮರಾಜನಗರದ ಒಬ್ಬರು ಸೀನಿಯರ್ ಸಿಟಿಜನ್ ಇದ್ದಾರೆ. ಈಗಾಗಲೇ ಚುನಾವಣಾ ಆಯೋಗದ ಮುಖ್ಯಸ್ಥರು ಒಂದು ರಾಜಕೀಯ ಪಕ್ಷಗಳಿಗೆ ಒಂದು ಮನವಿಯನ್ನು ಕಳಿಸಿದ್ದಾರೆ. ಈ ಚುನಾವಣೆಯಲ್ಲಿ ಏನಾದರೂ ಸುಧಾರಣೆ ತರಲಿಕ್ಕೆ ಸಾಧ್ಯನಾ, ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿ ಅಂತ ಒಂದು ಸಂದೇಶ ಕಳಿಸಿದ್ದಾರೆ. ಆ ನಿಟ್ಟಿನಲ್ಲಿ ಚಾಮರಾಜನಗರದಲ್ಲಿ ನಮ್ಮ ಸ್ನೇಹಿತರ ಜೊತೆ ಚರ್ಚೆ ಮಾಡಿ ಕರ್ನಾಟಕದ ಮುಖ್ಯ ಚುನಾವಣಾ ಅಧಿಕಾರಿಗಳನ್ನ ಭೇಟಿ ಮಾಡಿ ಏನೆಲ್ಲ ನಾವು ಒಂದು ಬದಲಾವಣೆಗಳನ್ನು ನಾವು ತರಬೇಕು ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ಅಂತೋದನ್ನು ನಾವು ಅವರಿಗೆ ತಿಳಿಸ್ತೇವೆ. ನಾವು ನೋಡ್ತಾ ಇದ್ದೀವಿ, ಕುವೆಂಪು ಅವರು 80ರ ದಶಕದಲ್ಲೇ ಹೇಳಿದರು, ಈ ಚುನಾವಣೆಯ ವ್ಯವಸ್ಥೆನೇ ಸಂಪೂರ್ಣವಾಗಿ ಪ್ರಮುಖ ರಾಜಕೀಯ ಪಕ್ಷಗಳು ಭ್ರಷ್ಟಗೊಳಿಸಿದವೆ ಮತ್ತು ಇಂಥ ಒಂದು ಭ್ರಷ್ಟ ಚುನಾವಣಾ ವ್ಯವಸ್ಥೆಯನ್ನು ನಾವು ಬದಲಾಯಿಸದೇ ಇದ್ದರೆ ಏನಾಗ್ತದೆ, ಮತ್ತೆ ಅದೇ ಆ ಭ್ರಷ್ಟರು ಅಯೋಗ್ಯರು ಬರ್ತಾರೆ, ಹಣ ಹಂಚ್ತಾರೆ, ಹೆಂಡ ಹಂಚ್ತಾರೆ. ಆ ರೀತಿ ಮಾಡಿದವರು ಪ್ರಾಮಾಣಿಕವಾಗಿರ್ಲಿಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ಅವರೊಂದು ಕರೆ ಕೊಟ್ಟಿದ್ರು, ಕ್ರಾಂತಿ ಮಾಡಿ ಆದರೂ ಸರಿಯೇ ಈ ಚುನಾವಣಾ ವ್ಯವಸ್ಥೆಯನ್ನು ನಾವು ಸಾತ್ವಿಕ ಮಾರ್ಗಕ್ಕೆ ತಿರುಗಿಸಲೇಬೇಕು. ತಿರುಗಿಸದೆ ಹೋದರೆ ಈ ಭ್ರಷ್ಟ ದುಷ್ಟ ವ್ಯವಸ್ಥೆ ಹೀಗೆ ಮುಂದುವರಿತೆ ಅನ್ನೋ ಒಂದು ಕರೆಯನ್ನು ಅವರು ಅವತ್ತೇ ಕೊಟ್ಟಿದ್ದಾರೆ. ಅದನ್ನು ನಾವು ಸಾಕಾರ ಮಾಡ್ತಕ್ಕಂಥದ್ದು, ಅದನ್ನು ಬದಲಾವಣೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಮತ್ತು ನಾವು ಈ ಯಾತ್ರೆಯ ಸಂದರ್ಭ ನಾನು ಮಂಡ್ಯ ಜಿಲ್ಲೆಯಲ್ಲಿ ಪ್ರವೇಶ ಮಾಡ್ತಿದ್ದಾಗ ನಮಗೆಲ್ಲ ಚಿರಪರಿಚಿತ, ರಾಜ್ಯ ಜನತೆಗೆ ತಿಳಿದಂಥ ಗೊತ್ತಿರ್ತಕ್ಕಂಥ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ ಸಂತೋಷ್ ಹೆಗಡೆ ಸರು, ಅಂದರೆ ಮಾಜಿ ಲೋಕಾಯುಕ್ತರು ಮತ್ತು ನ್ಯಾಯಾಧೀಶರಾದಂಥವರು ಕರೆ ಮಾಡಿ ನಿಮ್ಮ ಈ ಸ್ವಚ್ಛ ವಿಧಾನಸಭೆ ಅಭಿಯಾನ ಏನಿದೆಯಲ್ಲ ತುಂಬ ಒಳ್ಳೆಯ ಉತ್ತಮ ಒಂದು ಹೆಜ್ಜೆ ಮತ್ತು ಇದು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡ್ತಾ ಇದೆ. ಹಾಗಾಗಿ ನೀವು ಮುಂದುವರಿಯಿರಿ, ನಾವು ನಿಮ್ಮ ಜೊತೆಗಿದ್ದೀವಿ ಅಂತೇಳಿ ಸಂತೋಷ್ ಹೆಗಡೆ ಸರು ಕೂಡ ಈ ಒಂದು ನನ್ನ ಅಭಿಯಾನಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಇದು ತುಂಬ ಸಂತೋಷದ ವಿಚಾರ. ಹೀಗೆ ಹಿರಿಯರು ಅವರ ಮಾರ್ಗದರ್ಶನದಲ್ಲಿ ಅವರ ಒಂದು ಏನು ಅವರ ಏನು ನಾವು ವ್ಯಕ್ತಿತ್ವ ನೋಡ್ತೇವೆ, ಅವೇ ನಮಗೆ ಪ್ರೇರಣೆ. ಹಾಗಾಗಿ ಯುವಕರು ಹೆಚ್ಚು ಹೆಚ್ಚು ಈ ಒಂದು ಅಭಿಯಾನಕ್ಕೆ ಜೊತೆಯಾಗಬೇಕು. ಈ ಭ್ರಷ್ಟ ವ್ಯವಸ್ಥೆ ಬದಲಾವಣೆಗೆ ಜವಾಬ್ದಾರಿ ಯುವಕರ ಮೇಲೆ ಇದೆ ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
Thank you sir.